ಮನೇಲಿ ಯಾರು ಯಾರು ಇಲ್ಲ ಮನೇಲಿ?
ಓ, ನೀವಾ ಈಗ ಬಂದ್ರೆ?
ಹ್ಞೂ, ಈಗ ಬಂದೆ. ಚೆನ್ನಾಗಿದ್ಯಾ?
ಬನ್ನಿ ಬನ್ನಿ, ನಿಂತ ಇದ್ದೀರಲ್ಲ, ಕುತ್ಕೊಳ್ಳಿ.
ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ, ಕರುಣೆಯ ತೋರೆಯ ಕರುಣೆಯ ತೋರೆಯ, ಬಾರೆಯ ಸನಿಹಕ್ಕೆ ತೀರ್ಸೆಯ ಬಯಕೆಯ, ಓ ಪ್ರಿಯತಮೇ.
ಪ್ರಿಯತಮ ಕರುಣೆಯ ತೋರಿಯ, ಕರುಣೆಯ ತೋರಿಯ.
ಪುಟಮ್ಮ, ಇನ್ನೂ ನಾನು ಮರ್ತಿಲ್ವಾ?
ಅದ ಹೆಂಗ್ ಮರಿ ಹಿಂಗಿದ್ದದ ನಿಮ್ಮನ್ನ? ಚೆನ್ನಾಗಿದ್ದೀರಾ? ಎಲ್ಲಿದ್ದೀರಿ? ಏನು ಕತೆ?
ಅಯ್ಯೋ, ಎಲ್ಲೋ ಕಾಲ ಕಳೀತಾ ಕುಂತೀವಿ, ಇನ್ನೇನು ಮಾಡನೆ, ನೀನು ಬೇರೆ ಕೈ ಕೊಟ್ಬಿಟ್ಟಲ್ಲ.
ಏನು ಮಾಡನಿ? ನಿಮ್ಮನ್ನ ಮದುವೆಕ್ಕಿಂತ ಮುಂಚೆಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದೆ. ನಮ್ಮ ಅವನು ನಮ್ಮ ಅಪ್ಪನ ಮುಂಡೆ ತಾವು ಕೇಳಲಿಲ್ಲ. ಈ ನನ್ನ ಮಗನಿಗೆ ತಂದಿ ಗಂಟಾಕ್ಬಿಟ್ರು. ಈ ನನ್ನ ಮಗ ತೊಳ್ಕೊ ಬಳ್ಕ ನೋಡಿ ಹಿತ್ತಳೆ ಪತ್ತಳೆ ವಾಕ ಬಂದಿದ್ದಲ್ಲ, ತಂದಿ ಕಣ್ ಗಂಟಾಕ್ಬಿಟ್ರು. ನೀ ಏನು ಮಾಡೋಣಪ್ಪ ನಾ ಅಂತಾನಿಯ, ಹೆಂಗೋ ಒನ್ ವಸತ್ಕ ಹೋಯ್ತಾವನಿ.
ಹೆಂಗಿದಾನು? ಸುಮಾರಾಗಿ ನೋಡ್ಕೊಂಡನ?
ಅಯ್ಯೋ, ಏನು ನೋಡ್ಕೊಂಡನ ಹಾಕಿ.
ಇಲ್ಲ ನನ್ನ ಮಗ.
ಅಯ್ಯೋ, ಎಲ್ಲೋ ಹೊಂಟೋಗಣ ಕಣ್ಮರಯ್ಯ.
ಅಯ್ಯೋ, ನನ್ನ ಮಗನ ನೋಡಕ್ಕೆ ಅಂತ ಬಂದೆ ಕಣಮಿ, ಹಂಗಾರೆ ಸಿಗಕ್ಕಿಲ್ವಾ?
ಅಯ್ಯೋ, ಯಾವಾಗ ಬಂದನ ಏನೋ, ಆರು ತಿಂಗಳು ವರ್ಷಕ್ಕೊಂದ್ಸತಿ ಹಿಂಗೆ ಹೋಯ್ತಾ ಇರ್ತಾನೆ. ಇಂಥ ಸತಿ ಬರ್ತಾನೆ, ಇಂಥ ದಿವ್ಸ ಬರ್ತಾನೆ ಅಂತ ಗೊತ್ತಾಗಕ್ಕಿಲ್ಲ.
ಇದೊಳ್ಳೆ ಸರಿ ಆಯ್ತಲ್ಲ, ನನ್ನ ಮಗನ ನೋಡ್ಬೇಕು ಅಂತ ಭಾಳ ಇಷ್ಟಪಟ್ಟೆ ಬಂದಿರೋದು. ಹ್ಞೂ, ಈಗ ನೋಡ್ರಿ ಹಿಂಗಾಯ್ತದ್ರೆ ಏನು ಮಾಡೋದು?
ನೋಡೋದಿರಿ ಬರಕಂಟ.
ಸರಿ ಸರಿ, ಏನು ಮದುವೆ ಮುಂಜಿ ಏನಾರು ಮಾಡ್ದ ಹೆಂಗೆ?
ಮಾಡಿನಿಲ್ಲ, ಇದೇ ಊರಲ್ಲಿ ನನ್ನ ಗಂಡ ಇಲ್ವಾ, ಅವರ ಹಿಂಗೆ ಮಗಳನ್ನೇ ಮಾಡ್ಕೊಂಡು.
ಆಗ ಅವ್ರಿಗೆ ಹಣ್ಣು ಇರ್ತವೆ.
ಅಯ್ಯೋ, ಅವಳು ಸರಿಲ್ಲ ಕಣೆ ಹೇಳಿ, ಆ ಮುಂಡೆನೂ ಸರಿಲ್ಲ ಕಿತ್ತೋದು ಗುರ್ಸಟಿ. ನನ್ನ ಮಗನ ಮೋಸ ಮಾಡಿಬಿಟ್ಟು ಪ್ರೀತಿಸಿನಿ ಅಂದ್ಬಿಟ್ಟು ಓಡೋಗಿ ಅವ್ನಿಗೆ ಆರು ತಿಂಗಳಾಗಿ ಬಂದವಳೆ. ಏನು ಮಾಡಿರಿ? ಅದಕ್ಕೆ ಮನೇಲಿ ಇರ್ಸ್ಕೊಳ್ದಾನೆ ಓಡಿಸಿದೆ. ಏನು ಮಾಡೋಕ್ಕಾಯ್ಕಿಲ್ಲ, ಜನಗಳು ಆಡ್ಕತ್ತಾರೆ ಅಂದ್ಬಿಟ್ಟು ಶ್ರೀಮಂತ ಶಾಸ್ತ್ರ ಮಾಡಿ ಕಳ್ಸೋದ ಅನ್ಕೊಂಡು ಸುಮ್ಮನೆ ಇವನಿ.
ಅಯ್ಯೋ, ಯಾರು ತಲೆಗೆಡ್ಸ್ಕೊಂಡ್ರೆ ಆತದ? ಹೆಂಗಿದಲ್ಲ ನನ್ನ ಸೊಸೆ?
ನೋಡಕ್ಕೇನಪ್ಪ ಚಂದನಾಗ ಅವಳೆ, ಬುದ್ಧಿನೇ ಮಟ್ಟಿಲ್ಲ.
ಅಯ್ಯೋ, ಬುದ್ಧಿದ್ ಬಿಸಾಕು, ನೋಡಕ್ಕೆ ಲಕ್ಷಣಾಗ ಅವಳೆ.
ಹಾಂ, ಭಾಳ ಲಕ್ಷಣವಾಗ ಅವಳೆ.
ನೋಡ್ಬೇಕಾಗಿತ್ತಲ್ಲ.
ಈಗ ಹೋಗಪ್ಪ, ಇದೇ ಊರಲ್ಲಿ ಅವಳೆ ಕತೆ, ಹೋಗಿ ನೋಡಗು.
ಓ, ಎಷ್ಟೊತ್ತಲ್ಲಿ ಬಂದ? ಓ ಸಾವಂತ, ಚೆನ್ನಾಗಿದ್ಯಾ? ಏ, ಕೇಳಿಸ್ಕೊಂಡ್ರೆ ಏನನ್ನಿಕ್ಕಿಲ್ಲ. ಏ ಮರಿಯಣ್ಣನು ತಪ್ಪು ತಿಳ್ಕೊತಾರೆ ಜನಗಳು. ನಾವು ಮಾನ ಮರುವಾದಿಗೆ ಹಂಚ್ಕೊಂಡು ಬಾಳಾರು ಗೊತ್ತಾ? ಹಂಗೆಲ್ಲ ಕರಿಬೇಡ ಸಾವಂತ ಗಿವಂತ ಅಂತ. ನೋಡು ಮರಿಯಣ್ಣ, ನೀನು ನಾನುವೇ ಸಾವಂತ ಇಲ್ಲಿ ಗಂಟ್ಲು ಹೊಡೆದಾಡಿಲ್ಲ ನಾವು. ಸರಿಯಾ? ನಿಜ ಸುಳ್ಳು? ಹ್ಞೂ, ನಿಜ ಅಲ್ವಾ? ನಮಗೆ ಮಾನ ಮರುವಾದಿ ಮುಖ್ಯ ಕಣಪ್ಪ, ನೀನು ಏನಾದ್ರು ಅನ್ಕೋ. ಹ್ಞೂ, ನಮಗೆ ನಾವೇನು ಕಿತ್ತಾಗ ನಿಂತಿದವ, ನಮಗೂ ಮಾನ ಮರುವಾದಿ ಅನ್ನೋದೇ ಮುಖ್ಯ. ಏನು ಸಮಾಚಾರ? ನನ್ನ ಸೊಸೆ ಎಲ್ಲಿದ್ದಾಳು? ಆ ನನ್ನ ಸೊಸೆ ಅವ್ರ ಅಪ್ಪನ ಮನೆ ರಾವಳೆ ಕಣಪ್ಪ. ಬಸ್ರಿ ತುಂಬುದ್ ಬಸ್ರಿ ಜೋರಾಗಿ ಶ್ರೀಮಂತ ಶಾಸ್ತ್ರ ಅದು ಇದು ಅಂತ ಮಾಡಿ ಕಳ್ಸೋದಲ್ವಾ? ಕೈಲಿ ಬಂಡವಾಳ ಬೇಡವಾ? ಇದು ಬರೀ ಇದೇ ಆಗೋಯ್ತು, ಒಳಗುಳ್ಕು ಮೇಲ್ ತಳ್ಕು ಈ ತಳೆ ಪತಳೆ ಹಾಕೊಂಡು ಹಿಂಗೆ ಸೋಕಿ ತೋರಕ್ಕೆ ಸರಿ ಕಂದ್ಬಿಟ್ಟು ನೀನು. ಅದೆಷ್ಟು ಖರ್ಚು ಅಲ್ಲಿ. ನಾನು ಸೊಸೆ ಶ್ರೀಮಂತ ನಾನು ಮಾಡ್ತೀನಿ.
ಹ್ಞೂ, ಅದು ಬೇರೆ ಮಾಡು, ಶ್ರೀಮಂತ ಬೇರೆ ತೋತ ಕಾಸಿದ್ರೆ ಮನೆ ಬಂಗಕರ ಆಯ್ತದೆ.
ಕೂತ್ಕೊಳ್ಳೆ, ಬಾಯಿ ಮುಚ್ಕೊಂಡು ನೀನು ಮಕ ಸೇರ್ಸ್ಕೊಳ್ಬಿಡ್ತೀನಿ ನಿನ್ಗೆ ಅಷ್ಟೇ. ಸುಮ್ ಕೂತ್ಕೋ. ನಾನು ಸೊಸೆದ ಶ್ರೀಮಂತ ಶಾಸ್ತ್ರ ಮಾಡ್ಬೇಡ್ದ? ನೋಡಿ ಅವಳು ಮಾಕುವ ನಾನು ಕುಟೆ ಒಳ್ಳೆ ಕೊತ್ತಿ ಪರ್ಚಾಕ್ತಂಗೆ ಮಗ ಮಾಡ್ಕೊಂಡು ಮಾತಾಡ್ತಾಳೆ. ಅವ್ನು ಕುಟ್ ನೋಡಿ ಇಲ್ಲಿ ಹೆಂಗೆ ಅಲ್ಲಿ ಗಿಚ್ಕೊಂಡು ಮಾತಾಡ್ತಾ ಇದ್ದಾಳು. ಎಂಥ ಬಡ್ಡಿ ಇರ್ಬೇಕು ಇವಳು ಹೇಳಿ ಮತ್ತೆ. ಯಾಕೆ ಬೇಕು? ನಾನು ಮಾನಿಷ್ಟ ನಿಮಗೆ ಗೊತ್ತು, ಅದಕ್ಕೆ ಬಾಯ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನೆ ಇವನಿ ಏನು ಮಾಡೋಕ್ಕಾತದು? ಯಾಕಲೇ ಯಾಕೆಲ್ಲ ಸಣ್ಣ ಬಿಟ್ಟಿದ್ಯಲ್ಲ ಹೌದಣ್ಣ? ಏ ನೀನು ಅಚ್ಚುಕಟ್ಟಾಗಿ ಬಾಡು ಬಳೆ ತಂದಾಕದಲ್ವಾ? ಯಾವ್ದು ಕುಪ್ರಿ ನಿಕ್ಕಿಲ್ಲ ಬಿಡು ನೀನು. ಯಾವ್ದೇನು ತಿನ್ನಕ್ಕೆ ಏನು ಕಮ್ಮಿ ಆಗಿದ್ದದು? ತಿಂಗ್ಳಿಗೆ ಮೂರ್ನಾಲ್ಕು ಸತಿ ಬಾಡು ಬಳ್ಳೆ ಅದು ಇದು ಅಂತ ಗಮ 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 ಗಮನೆ ಬೇಕಾದಂಗೆ ತಂದು ಕೊಡ್ತೀನಿ ಕಣೋ. ಸಾಮಗ್ರಿ ಸರಜಿ ಏನನ್ನೇ ಬೇಕಾದಂಗೆ ಮಾಡ್ಕೊ ತಿಂತಾಳೆ. ಅವಳಿಗೇನು ಕಮ್ಮಿ ಆಗಿದ್ದದು? ಅರೆ ಆಗಿದ್ದದ?
ಇಲ್ಲ ಕಣ್ಮರಿಯ, ಅವ್ನು ಮುಸುಡಿ ನೋಡು, ಅವ್ನು ಏನು ತಂದು ಕೊಡಕ್ಕಿಲ್ಲ. ಇಲ್ಲಿ ಹೇಳ್ತಿರೋದವನು, ಅವ್ನ ಮಾತು ನಂಬೇಡ ನೀನು.
ಭಾಳ ಕಾಯ್ಲಾಗ ಹೋಗಿದೆಯಲ್ಲೇ, ನೋಡಕ್ಕಾಯ್ತಲ್ಲ. ಅಯ್ಯೋ ಬಾತ್ಕೆ ಹೋಗದ ಬಾ ಅಂದ್ರೆ ಕೇಳಕ್ಕಿಲ್ಲ. ಅಯ್ಯಪ್ಪ ಇದೇ ಹಿಂಗಂತ ಇದಿ ಮತ್ತೆ ಇನ್ನೇನು ಹಿಂಗ ನೋಡ್ಕೊಳ್ಳೋದು ನೀನು ಇರ್ತೀಯ? ನೋಡ್ಕೊಳಕ್ ಆಗಿಲ್ಲ ಅಂದ್ರೆ ಕಳ್ಸ್ಬಿಡು, ನಾನು ನೋಡ್ಕೊತೀನಿ. ಓ ನೋಡಿ ಹೆಂಗಾಗಿದ್ದಾಳು ಒಣಿ ಕಂಡಂಗೆ. ಏನು ಅಚ್ಚುಕಟ್ಟ ತಂದಾಗ್ತದೆ ಇಲ್ವ ಮರಯ್ಯ? ಏ ಅವಳಿಗೇನು ಕಮ್ಮಿ ಆಗಿದ್ದದು? ಬೇಕಾದಂಗೆ ತಂದಾಕ್ತೀನಿ ಕಾ ಸುಮ್ಕಿರು. ಮಾನ ಮರ್ವದಿ ಪ್ರಶ್ನೆ ನಿನಗೆ ಗೊತ್ತು ನಾನು ಊರೊಳಗೆ ಮಾನಿಷ್ಟ ಅಂತ. ಓ ಮಾನಿಷ್ಟನೇ ಇಲ್ಲ ಅಂತ ಹೇಳಿದ್ವಾ? ಆಕೆ ಇಟ್ಟು ಬಟ್ಟೆ ತಂದಾಕ್ಬೇಡ ಯಾವಾಗ ಅಂತ ಅಂದಿದ್ದಾರ? ಏ ಅದೇನು ಚೆನ್ನಾಗಿ ನೋಡ್ಕೊತೀನಿ ಕಣೋ ನೀನು, ಚೆನ್ನಾಗಿ ನೋಡ್ಕೊತೀನಿ ಅನ್ಬಿಡ್ತಾನೆ. ಇಸ್ಕೊಂಡಿದ್ದು ನೀನು ಆರು ತಿಂಗಳು ಬಸರಾದವಳು ಕರ್ಕೊಬಂದು ಇಸ್ಕೊಂಡಿದ್ದೀನಿ. ಯಾಕೆ ಹೇಳು? ನಾನು ಚೆನ್ನಾಗಿ ನೋಡ್ಕೊತೀನಿ ಅವಳನ್ನ, ರಾಣಿ ಹೆಂಗೆ ನೋಡ್ಕೊತೀನಿ ಅಂದ್ಬಿಟ್ಟು ನೀನು ನಾನು ಪ್ರೀತಿಸಿದ ಹುಡುಗಿ ಹಿಂಗೆ ಮಡಿಕೊಂಡಿದ್ಯಾ ನೀನು? ಸರಿಯಾ ನೀನು? ಸರಿಯೇನಾ ಹೇಳು ಸಾವಂತ. ಅಯ್ಯೋ ಮರಿಯಣ್ಣನು ಮರಿಯಣ್ಣನು ಸಾವಂತಾಗಿ ಅಂತ ಅನ್ಬೇಡ.
ಹೋಗಿ ತರೋಗಿ ಏನಾರೇ ಮಾಡಿಕ್ಕದ.
ಏನು ಥರನೇ?
ಏ ಬಾಡ್ಗಿರ್ ತರಗಿ.
ಅಯ್ಯೋ ಬಂಡವಾಳ ಬೇಡವಾ? ಏನು ಬೇಕು, ಏನು ತಿನ್ಬೇಕು?
ಅಯ್ಯೋ ಬಾಣ ಸುಂಡಿ ಹಾಲಿ ಹೆಚ್ಚು ಕಮ್ಮಿ ಮೂರ್ನಾಲ್ಕು ತಿಂಗಳು ಆಯ್ತು ಕಣ್ಮರಿಯ. ಅವ್ರ ಇವ್ರ ಮನೆ ಕರ್ನಾರ ಗಿರ್ನಾರ ತಿತ್ತಿ ಗಿತ್ತಿಗೆ ಹೋಗಿ ಉಂಡಿರೋದು ಮಾಡೇ ಇಲ್ಲ ಒಂದು ಆರು ತಿಂಗಳಿಂದನೂ. ಬಾಡ್ನೆ ಸುಂಡನೆ ಯಾರಿಗೆಲ್ಲ ಕೆಟ್ಟಿ ಕೆರೆ ಇರ್ತದಂಗಾಗದೆ. ಒಂಚೂರು ಬಾಡ್ನೆ ಸುಂಡ್ಬೇಕಾಗಿತ್ತಲ್ಲ.
ಓ ಅವತ್ತೇ ಬಡ್ಕೊಂಡು ನಿನಗೆ ಈ ಬಡ್ಡಿನ ಸರಿಯಾಗಿ ನೋಡ್ಕೊಳಕ್ಕಿಲ್ಲ, ಬಂದ್ಬಿಡು ನನ್ನ ಜೊತೆಗೆ ನೀನು ಅಂತ. ನೀನು ನನ್ನ ಮಾತ ಕೇಳ್ದ ನೀನು ಕೇಳ್ದ ಇವತ್ತು ಹಿಂಗೆ ನರ್ಕೊಂಡು ಬೋಸ್ತಾ ಕುಂತಿದ್ಯಲ್ಲ, ಯಾಕೆ ಬೇಕು ನಿನಗೆ? ಕಡ್ದಡಿ ತುಂಬ್ಕೋಗು ಬಟ್ಟೆ ಹೋಗದ. ಏ ಏ ಸುಮ್ಕಿರ ಮರೇ ನೀನು. ಏ ಹಂಗೆ ಬೇರೆ ಮಾಡ್ಗಿಡ್ಬಿಟ್ಟು ಈಗ ಸೊಸೆ ಉಗಿಸ್ತಾ ಕುಂತಾಳೆ, ಆಮೇಲೆ ಇವಳ ಕಡೆ ನಾನು ಉಗಿಸ್ಕೊಳಕ್ಕಾಗದ ನಾನು.
ಅಯ್ಯೋ ಬೇಡ ಬುಡಿ, ಈ ವಯಸ್ಸಲ್ಲಿ ಓಡೋಗಡೆ ಅಂತ ಅದು ಯಾಕೆ ಅನ್ಸ್ಕೋಬೇಕು, ಬೇಡ ಬುಡಿ.
ನೋಡಿದ್ರೆ ಅಯ್ಯೋ ಅನಿಸ್ತದೆ. ಈ ಬಡ್ಡೆದ ನೋಡ್ಕೊಂಡಂಗೆ ಆಯ್ತಾ ಅಂತ ನಾನು ಅವತ್ತೇ ಹೇಳ್ತೀನಿ ನಿನಗೆ. ನನ್ನ ಮಾತ ಕೇಳಲಿಲ್ಲ ನೀನು. ಏ ಹೋಗೋ.
ಅಯ್ಯೋ ಸುಮ್ಕಿರ್ ಮರಿಯ, ನೀನೇ ಯಾವಾಗಿದ್ರೆ ನನಗೆ ಹಿಂಗಾಗಬೇಕಾಗಿತ್ತು. ಕರ್ಕೊಂಡೋಗಿ ಇಸ್ಕೊಬಿಟ್ಟು ಮದುವೆ ಮಾಡ್ಕೊಂಡು ಇಸ್ಕೊತೀನಿ ಚೆನ್ನಾಗಿ ಅಂದ್ಬಿಟ್ಟು ಆಮೇಲೆ ಅಚ್ಕಟ್ಟಂಗೆ ನೋಡ್ಕೊಳ್ಳಿ ಅನ್ಬಿಡ್ತಾನೆ. ನಾನು ತಿರ್ಗವ ಹಳೆಗಣ್ಣನ ಪಾದಗತಿ ಅನ್ಕೊಂಡು ಇವನ್ ಜೊತೆ ಬಂದಿದ್ದು.
ಅಯ್ಯೋ ನಮ್ಮ ಅವ್ವ ಯಾಕೋ ಯಾವುದೋ ದೇವ್ರಿಗೆ ಮಾಡಿಸ್ಬಿಟ್ಟಿದ್ಲಂತೆ, ಅವರಿಬ್ರು ದೂರ ಅಲ್ಲಿ ಅಂದ್ಬಿಟ್ಟು ಗೊತ್ತಾ? ಆಮೇಲೆ ಅಲ್ಲಿ ಕಟ್ಟು ಮೇಲೆ ನನಗೆ ಬುದ್ಧಿ ಬಂದಿದ್ದು. ಹೆಂಗಾರಲ್ಲಿ ನಿನ್ನ ಈ ಪರಿಸ್ಥಿತಿಲಿ ನೋಡೋಕ್ಕಾಗಿಲ್ಲ ಕಲೆ. ಈ ಬಡ್ಡೆದ ಚೆನ್ನಾಗಿ ನೋಡ್ಕೊತಾನೆ ಅಂತ ಅನ್ಕೊಂಡಲ್ಲ, ನನ್ನ ಯಾಕಲ ತಕ ನಾನೇ ಹೊಡ್ಕೋಬೇಕು. ನಡಿ ಸುಮ್ಮನೆ ಎದ್ದಿ ನೀನು. ಈ ಬಡ್ಡೆದ ಸಾಕ್ತಾನೆ ಕರೆ ಅವನು, ಸಾಕ ಮಕ್ತವನು ಕತ್ತೀವನು. ಇದ್ಯಾಕೋ ಮರಯ್ಯ ಹಿಂಗಂತ ನೀನು? ಸುಮ್ಕಿರು, ಈಗ ಆಗಿದಾಯ್ತು, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಬಿಡು.
ಅಯ್ಯೋ ಬುಡಿ ಅತ್ತಾಗಿ ನೋಡ್ಕೊತೀನಿ ಚೆನ್ನಾಗಿ ಇನ್ಮೇಲೆ ಅಂತ ಅಲ್ವಾ. ಬಿಡು ಮರಿಯ, ಈ ವಯಸ್ಸಲ್ಲಿ ಬರ್ಬೇಕಾ ನಾನು? ಬಿಡು, ಹಾಡ್ಕತ್ತಾರೆ ಜನಗಳೆಲ್ಲವೇ. ಅದೇ ಹಾಕ್ಬೇಕು ಊರೊಳಗೆ ಮಾನ ಮರುವದಿನ ಬಾಳ್ತೇವ್ನಿ, ಒಳ್ಳೆ ಮಾನಿಷ್ಟೆ ಅಂತ ಅನ್ಸ್ಕೊಂಡಿವ್ನಿ. ಮಾನಿಷ್ಟೆ ಅನ್ಸ್ಕೊಂಡು ನಾನು ಬಾಟ ಮಾಡ್ಕೊ ಹೋಯ್ತಿರೋಳು ನಾನು. ನಿನ್ ಕೊಟ್ಟು ಬಂದ್ರೆ ಈಗ ಸರಿ ಹಾಕಿಲ್ಲ. ಸುಮ್ಕಿರು, ನೀನು ಕಾಯಿಲಾಗಿದೆಯಲ್ಲ, ಉಣ್ತಿದ್ಯಾ ಇಲ್ವೋ ನೀನು?
ಅಯ್ಯೋ ನಿಂದೆ ಏತ್ನೆ ನನಗೆ ಹೆಂಗೆ ನೋಡ್ಕೊಂಡಿದ್ದು ನಾ ಬಡ್ಡೆ ಇದ್ದ ಆ ಬಡ್ಡೆದ ಅವನು ತಿರ್ಕೆ ಬಡ್ಡೆ ಇದ್ದ ಮೊದಲೆಯ ಅವ್ನು ನೋಡ್ಕೊಂಡ ನಾನು ಯಾವಾಗ ನನ್ನ ಪ್ರೀತಿಸಿದ ಹುಡುಗಿಯ ಅಂತ ನನಗೆ ನಿಂತಾಗೆ ನಿಂದೇ ದಿಗುಲು ಕಣಮಿ. ಏ ನೋಡ್ಕೊಂಡು ನಿನಕ ಸುಮ್ ಕೂತ್ಕೊಳ್ಳ ಮರಯ್ಯ. ಏ ನೀನೇ ನೋಡ್ಕೊಳ್ಳೋ ನಂಗೆ ಬಿಡ. ಒಳ್ಳೆ ನೀನು ಕಷ್ಟಪಟ್ಕೊಂಡು ಇರ್ಬೇಕಾಗಿಲ್ಲ, ಹೊಲ್ತಾ ಗಿಲ್ತಾ ಕರ್ಕೊಂಡು ಹೋದಾನೆ ಇವನು.
ಇನ್ನೇನು ಕುಣ್ಸ್ಬಿಟ್ಟಿತ್ತದನ?
ಹೊಲ್ತಕ್ಕೆ ಹೋಗಿ ಕೆಲಸ ಮಾಡಬೇಕು. ಇನ್ನೇನಪ್ಪ, ಹೊಲದಲ್ಲಿ ಬಿಸಿಲಲ್ಲಿ ಬೆಂಕಿಲಿ ಗೇದಾಗ ತಾನೆ ಹೊಸ ಅಷ್ಟೋ ಇಷ್ಟೋ ಉಣ್ಣಕ್ಕಾಗೋದು. ಏನು ಮಾಡಿ ಹಂಗೆ ನಾನು ಅನುವಾಸ ಸುತ್ತ ಕುಂತೀವಿ.
ಹೋಗೋಗ್ ತುಂಬ್ಕೋಗ್ ಬಟ್ಟೆಯ ಹೋಗದ. ಈ ಬಡ್ಡಿ ಅದ ನೋಡ್ಕೊತಾನೆ ಕಣ ಇವನು. ಇದ್ಯಾಕೋ ಮರೆಯ, ಸುಮ್ನಿರೋ ಮರೆಯ, ಆಯ್ತು ಇನ್ಮೇಲೆ ನೋಡ್ಕೊತೀನಿ ಸುಮ್ಕಿರು. ನೋಡಪ್ಪ, ನಾನು ಭಾಳ ಕೆಟ್ಟ ಬಡ್ಡಿ ಅದ. ನನ್ನ ಹುಡುಗಿಯ ನಿನಗೆ ಬಿಟ್ಕೊಟ್ಟಿನಿ, ನೀನು ಹೆಂಗೆ ನೋಡ್ಕೋಬೇಕು, ನೀನು ಹೆಂಗೆ ನೋಡ್ಕೋಬೇಕು ಹೇಳು. ಓ ನೀನು ಕೆಲಸ ಮಾಡಿಸ್ಕೊಂಡು ಹೊಲ್ದಲ್ಲಿ ಮನೇಲಿ ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಏನು ನನಗೆ ಭಾರ ಆಗಿಲ್ಲ ಅವಳು, ಇವತ್ತು ಸಾಕ್ತೀನಿ, ಕರ್ಕೊ ಹೋಗೋಣ. ಅಯ್ಯೋ ಸುಮ್ನಿರೋ ಸಾವ್ತಾ, ಸುಮ್ಕಿರು. ಇವತ್ತೇ ಮಾನ ಮರುವುದೆಲ್ಲ ಹೋಗದೆ. ಸೊಸೆ ಒಂದು ಇಷ್ಟು ಕಳ್ದವಳೆ, ಇವಳು ಅಷ್ಟು ಇಷ್ಟು ಕಳ್ದವಳೆ, ಇನ್ನೇನು ಅಷ್ಟೋ ಇಷ್ಟೋ ಮಾನ ಮರುವದಿ ಒಂಚೂರೋ ಒಂದಿಷ್ಟೋ ಉಳ್ದದೆ, ಅದನ್ನೂ ಕಳಿಬಿಡ, ಸುಮ್ಮನಿರು. ನ್ಯಾಯವಾಗಿ ನೋಡ್ಕೊ ನೀನು, ನ್ಯಾಯವಾಗಿ ನೋಡ್ಕೊಳ್ಳ ಮರೆ ನೀನು. ಕಟ್ಕೊಳ್ಳೋ ದೊಡ್ಡದಲ್ಲ, ಬಾಳ್ಸೋ ದೊಡ್ಡದು ಆದದ ಆಯ್ಕಿಲ್ವ ಹೇಳು ನಿನಗೆ, ನಾನು ಕರ್ಕೊ ಹೋಯ್ತೀನಿ. ನೋಡ್ಕೊಳಕಿಲ್ಲ ನಾ, ಸುಮ್ಮನಿರೋ ಮರೆ ನೀನು ಒಳ್ಳೆ. ಏ ಏನು ಬಾರ್ಗಿಟ್ ತಂದು ಕೊಡೋಗು, ಬಾರ್ ತಿನ್ಬೇಕು ಅಂತ ಅವಳಲ್ಲ, ನಿನ್ನ ಕೈಲಾಗ್ಲಿಲ್ಲ ತಂದು ಹಾಕಕ್ಕೆ, ನಾನೇ ಬಂದು ತಿನ್ಸ್ಬಿಟ್ಟು ಹೋಗ್ಬೇಕು ಇವಳಿಗೆ ಬೇಡ. ಅಯ್ಯೋ ನಾನು ಇಷ್ಟು ದಿವಸ ಹಾಕಿಲ್ವಾ, ಒಂದು ಬಾರ್ ತಂದು ಕೊಡಕ್ಕೆ ನೀನು ತಿನ್ನ ಹಾಕೋ ಮರೆ, ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ಕಣ. ಹೇಳು ಏನು ಬೇಕು?
ಬಾಡು, ಯಾವ ಬಾಡಾದ್ರೂ ಆಯ್ತು.
ನಾಯಿ ಬರ್ತಿದ್ಯಾ?
ನಾಯಿ ಬಡಬೇಡ, ಮರಿಬೇಡು.
ಸರಿ ಸರಿ ಆಯಿತು, ನಿನ್ಗೆ ಏನು ಬೇಕು ಸಂಕೋಚ ಇಲ್ದೇ ಕೇಳು, ತಂದು ಕೊಡ್ತೀನಿ, ಅಚ್ಚುಕಟ್ಟಾಗಿ ತಿನ್ನು, ಸರಿಯಾ? ಸೊಸೆ ಮನೆ ಎಲ್ಲಿರೋದು?
ನೆಲಬಾವಿ ಒತ್ತಿಲ್ಲ ಕತೆ, ಯಾರನ್ನಾರು ಕೇಳಿದ್ರೆ ಹೇಳ್ತಾರೆ ಸೊಸಿಲ್ಲ ಅಂತ.
ಸುಶೀಲ ಅಂತವ? ಸರಿ ಸರಿ ಆಯಿತು, ಮೊದಲು ಹೋಗಿ ನಾನು ಸೊಸೆ ನೋಡ್ಬೇಕು ನನ್ನ ಕಣ್ಣಲ್ಲಿ, ಅವ್ಳು ನೋಡ್ಕೊಂಡು ಬರೋಕೆ ಬ್ಯಾಟ್ ತಗ ಬರ್ತೀನಿ, ಖಾರ ಗಿರ ಆಡ್ಕೋ.
ಸರಿ ಆಯ್ತು, ಹಾಡ್ಕತೀನಿ.
ಸರಿ ಸರಿ, ಅದೇನು ನೋಡ್ತಾರೆ, ನಾನು ಬರ್ತೀನಿ, ನಾನು ಸೊಸೆ ನೋಡ್ಕೊಂಡು.
ಹ್ಞೂ ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ.
ಅಲ್ಲ ಮಕ್ಕಳು ಮಕ್ಕವ ಒಂದು ದಿವಸ ಹಿಂಗೆ ಮಾಡ್ಕೊಂಡಿದ್ದೆ ನನ್ನ ಮುಂದ್ಗಡೆ ನಗ್ನಗಿದ ಇದೀಯಾ? ಅವ್ನು ಬಂದ ತಕ್ಷಣ ಏನು ಮಕ ಅಳ್ಕೊಬಿಟ್ಟದಲ್ಲ.
ಕಾಲ್ ತಂದು ನುಗ್ಗು ನೋಡು ಎಷ್ಟು ಇಷ್ಟಪಟ್ಟ ನನ್ನ ಅಂತ. ನೀನು ಒಂದು ದಿವಸ ಹಂಗೆ ಇಷ್ಟಪಟ್ಟ ನನ್ನ, ನೀನು ನನ್ನ ಒಂದು ದಿವಸ ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ಕಷ್ಟನು ಸುಖೇನಂತ ಒಂದು ದಿವಸ ಕೇಳ್ದೆ ನೀನು. ನೋಡು ಹೆಂಗೆ ಪಾಪ ನನ್ನ ಕಷ್ಟ ಸುಖ ಏನು ಉಂಡಿ ಏನು ತಿಂಡಿ ಅಂತ ಹೆಂಗೆ ಕೇಳೋನು.
ಸರಿಯಾದ ಬಡ್ಡಿ ಕಂದ್ಬಿಡು ನೀನುವೇ, ಸರಿಯಾದ ಬಡ್ಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.